ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಕ್ತಾಯ ಆಗಿದೆ. ಏಪ್ರಿಲ್ ಇಪ್ಪತ್ತ ಆರನೆಯ ತಾರೀಕು ಮೊದಲ ಹಂತದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ, ಮೇ ಏಳನೆಯ ತಾರೀಕು ಎರಡನೆಯ ಹಂತದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆದಿದೆ. ಈಗ ಇರುವಂತಹ ಕುತೂಹಲ ಒಂದೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು B J P J D S ಮೈತ್ರಿಕೂಟ ಎಷ್ಟು ಸೀಟುಗಳನ್ನು ಗೆಲ್ಲಬಹುದು ಅಂಥೇಳಿ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಏಕಾಂಗಿಯಾಗಿ ಇಪ್ಪತ್ತ ಐದು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು, ಜೆ ಡಿ ಎಸ್ ಒಂದು ಲೋಕಸಭಾ ಕ್ಷೇತ್ರವನ್ನು ಗೆದ್ದಿತ್ತು, ಕಾಂಗ್ರೆಸ್ ಒಂದು ಲೋಕಸಭಾ ಕ್ಷೇತ್ರವನ್ನು ಗೆದ್ದಿತ್ತು. ಈ ಬಾರಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಂಡಿದೆ. B J P J D S ನಾಯಕರ ಲೆಕ್ಕಾಚಾರ, ಎರಡೂ ಪಕ್ಷಗಳ ಮತದಾರರ ಸಮೀಕರಣ ಆದರೆ ಈ ಬಾರಿ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸುನಾಮಿಯನ್ನು ಉಂಟು ಮಾಡಲಿದೆ ಅಂಥೇಳಿ. ಇತ್ತ ಕಾಂಗ್ರೆಸ್ನ ಲೆಕ್ಕಾಚಾರ ಇರುವಂಥದ್ದು ಮೋದಿ ಅಲೆ ಕುಗ್ಗಿರುವ ಕಾರಣ, ಕರ್ನಾಟಕದಲ್ಲಿ ಪ್ರಚಂಡ ಬಹುಮತದೊಂದಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿರುವ ಕಾರಣ, ಗ್ಯಾರಂಟಿ ಯೋಜನೆಗಳನ್ನು ಸಮರ್ಥವಾಗಿ ಜಾರಿಗೊಳಿಸಿರುವ ಕಾರಣ, ಹೊಸದಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿರುವ ಕಾರಣ ಮತದಾರರು ನಮ್ಮ ಕಡೆ ವಾಲಿದ್ದಾರೆ ಎನ್ನುವಂಥದ್ದು ಕಾಂಗ್ರೆಸ್ನವರ ಲೆಕ್ಕಾಚಾರ. ಸೊ ಆ ಹಿನ್ನೆಲೆಯಲ್ಲಿ ಜೂನ್ ನಾಲ್ಕರ ಫಲಿತಾಂಶ ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ. ಅತ್ಯಂತ ಮಹತ್ವದ ಫಲಿತಾಂಶ ಕೂಡ ಹೌದು. ಜೂನ್ ನಾಲ್ಕಕ್ಕೆ ಫಲಿತಾಂಶ ಬರುವುದಕ್ಕೂ ಮೊದಲು ಕೆಲವು ಪ್ರಮುಖ ಚುನಾವಣಾ ವಿಶ್ಲೇಷಕರು, ಸ್ವತಂತ್ರ ಚುನಾವಣಾ ವಿಶ್ಲೇಷಕರು ಈಗಾಗಲೇ ಮತದಾನ ಮುಕ್ತಾಯ ಆಗಿರುವಂತಹ ರಾಜ್ಯಗಳ ಲೆಕ್ಕಾಚಾರಗಳನ್ನು ಮುಂದೆ ಇಟ್ಟಿದ್ದಾರೆ. ಅದರಲ್ಲಿ ಕರ್ನಾಟಕ ಕೂಡ ಒಂದು. ಪೊಲಿಟಿಕಲ್ ಕ್ರಿಟಿಕ್ ಎನ್ನುವಂತಹ ಸಂಸ್ಥೆ ಕರ್ನಾಟಕದ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಡಾಟಾವನ್ನು ಮುಂದಿಟ್ಟಿದೆ. ಅದರ ಫೈನಲ್ ಡಾಟಾವನ್ನು ನಾಳೆ ಸಂಜೆ ನಾಲ್ಕು ಗಂಟೆಗೆ ಪಬ್ಲಿಷ್ ಮಾಡ್ತೀವಿ ಅಂತೇಳಿ ಅವರು ಘೋಷಣೆಯನ್ನು ಮಾಡ್ಕೊಂಡಿದ್ದಾರೆ. ಬಟ್ ಅವರೊಂದು ಹಿಂಟನ್ನು ಕೊಟ್ಟಿದ್ದಾರೆ, ಒಂದು ಸುಳಿವನ್ನು ಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂತೇಳಿ. ಪೊಲಿಟಿಕಲ್ ಕ್ರಿಟಿಕ್ನ ಮಾಹಿತಿಯ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಪ್ಪತ್ತ ಐದರಷ್ಟು ಸೀಟುಗಳನ್ನು, ಲೋಕಸಭಾ ಸೀಟುಗಳನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ. ಎಪ್ಪತ್ತ ಐದರಷ್ಟು ಶೇಕಡ ಎಪ್ಪತ್ತೈದರಷ್ಟು ಲೋಕಸಭಾ ಸೀಟುಗಳನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಎನ್ನುವುದಾದರೆ ಅದರ ಅರ್ಥ ಕಾಂಗ್ರೆಸ್ ಕರ್ನಾಟಕದಲ್ಲಿ ಈ ಬಾರಿ ಇಪ್ಪತ್ತಕ್ಕೂ ಅಧಿಕ ಸ್ಥಾನಗಳನ್ನು ಗೆಲ್ಲಬಹುದು ಅಂಥೇಳಿ. ಒಟ್ಟು ಇರುವಂತಹ ಲೋಕಸಭಾ ಕ್ಷೇತ್ರಗಳು ಇಪ್ಪತ್ತ ಎಂಟು. ಇಪ್ಪತ್ತ ಎಂಟರಲ್ಲಿ ಶೇಕಡ ಎಪ್ಪತ್ತ ಐದು ಅಂತ ಹೇಳಿದ್ರೆ ಇಪ್ಪತ್ತ ಒಂದು ಸೀಟಾಗುತ್ತೆ. ಸೊ ಪೊಲಿಟಿಕಲ್ ಕ್ರಿಟಿಕ್ನ ಅಂದಾಜಿನ ಪ್ರಕಾರ ಕರ್ನಾಟಕದಲ್ಲಿ ಈ ಬಾರಿ ಕಾಂಗ್ರೆಸ್ ಇಪ್ಪತ್ತ ಇಪ್ಪತ್ತಕ್ಕೂ ಅಧಿಕ ಸೀಟುಗಳನ್ನು ಗೆಲ್ಲುತ್ತೆ ಎನ್ನುವಂತಹ ಹಿಂಟನ್ನು, ಸುಳಿವನ್ನು ಪೊಲಿಟಿಕಲ್ ಕ್ರಿಟಿಕ್ ಕೊಟ್ಟಿರುವಂಥದ್ದು. ಫೈನಲ್ ನಂಬರನ್ನು ನಾಳೆ ಸಂಜೆ ಬಿಡುಗಡೆ ಮಾಡ್ತೀವಿ ಅಂಥೇಳಿ ಪೊಲಿಟಿಕಲ್ ಕ್ರಿಟಿಕ್ ಹೇಳಿದೆ. ಸೊ ವೆರಿ ಇಂಟ್ರೆಸ್ಟಿಂಗ್ ಡಾಟಾ ಇದು. ಕಾರಣ ಏನು ಅಂತ ಹೇಳಿದ್ರೆ, ಬಿ ಜೆ ಪಿ ನಾಯಕರು ಹೇಳ್ತಿರುವ ಪ್ರಕಾರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಾವೇ ಗೆಲ್ತೀವಿ ಅಂತೇಳಿ. ಇತ್ತ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಪ್ರತಿಪಾದನೆಯ ಪ್ರಕಾರ ಈ ಬಾರಿ ಕನಿಷ್ಠ ಇಪ್ಪತ್ತು ಸೀಟುಗಳನ್ನು ಕಾಂಗ್ರೆಸ್ ಗೆಲ್ಲುತ್ತೆ ಅಂತೇಳಿ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಚ ಫಲಿತಾಂಶ ಬರುವುದಕ್ಕಿಂತಲೂ ಮುಂಚೆ ಪತ್ರಕರ್ತರ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ನಂಬರನ್ನು ಹೇಳಿದರು, ನೂರ ಮೂವತ್ತೈದು ಸೀಟು ಅಂತೇಳಿ. ಅಷ್ಟು ಸೀಟನ್ನು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ಕೊಂಡಿತ್ತು. ಸೊ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. ಪೊಲಿಟಿಕಲ್ ಕ್ರಿಟಿಕ್ನ ಲೆಕ್ಕಾಚಾರವನ್ನು ನೋಡಿದ್ರೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಏನು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ, ಆ ನಂಬರೇ ಈ ಬಾರಿ ಕಾಂಗ್ರೆಸ್ಸಿಗೆ ಬರುವಂತಹ ಸಾಧ್ಯತೆ ಇದೆ. ಸೊ ಇನ್ ಕೇಸ್ ಆ ಥರದ ಸುನಾಮಿ ತಳಮಟ್ಟದಲ್ಲಿ ಇದೆ ಎನ್ನುವುದಾದರೆ ಖಂಡಿತವಾಗಿಯೂ ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಕೂಟಕ್ಕೆ ಇದು ದೊಡ್ಡ ಮುಖಭಂಗ. ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ರಾಜಾಹುಲಿಯ ಮಗ ಮೀನಿನ ಮರಿ ವಿಜಯೇಂದ್ರ ಮತ್ತು ದೇವೇಗೌಡರ ಮಗ ಎಚ್ ಡಿ ಕುಮಾರಸ್ವಾಮಿ, ಈ ಎರಡೂ ಜೋಡಿಗೂ ಕೂಡ ಅತ್ಯಂತ ದೊಡ್ಡ ಮುಖಭಂಗ. ಬಹುಶಃ ಈ ರಿಸಲ್ಟ್ ಏನಾದರೂ ಬಂದರೆ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿಕೂಟ ಮುರಿದು ಬಿದ್ದರೂ ಕೂಡ ಅಚ್ಚರಿ ಏನಿಲ್ಲ. ಬಟ್ ಪೊಲಿಟಿಕಲ್ ಕ್ರಿಟಿಕ್ನ ಪ್ರಕಾರ Congress is winning seventy five percent of seats in Karnataka ಅಂತ ಹೇಳಿರೋದ್ರಿಂದ ಕನಿಷ್ಠ ಇಪ್ಪತ್ತು ಸೀಟುಗಳನ್ನು ಕಾಂಗ್ರೆಸ್ ಗೆಲ್ಲಬಹುದು. ಸೊ ಬಿಗ್ ಲಾಸ್ ಹಂಗೆ ನೋಡೋಕ್ಕೋದ್ರೆ ಬಿ ಜೆ ಪಿಗೆ. ಕಳೆದ ಬಾರಿ ಇಪ್ಪತ್ತ ಐದು ಸೀಟುಗಳನ್ನು ಗೆದ್ದಿದ್ದಂಥ ಒಂದು ಪಕ್ಷ ಈ ಬಾರಿ ಸಿಂಗಲ್ ಡಿಜಿಟಿಗೆ ಬಂದು ನಿಲ್ಲಬಹುದು ಎನ್ನುವುದಾದರೆ, ಯಾಕಂತ ಹೇಳಿದ್ರೆ ಸಿಂಗಲ್ ಡಿಜಿಟಿಗೆ ಬರುತ್ತೆ in case seventy five percent ಸೀಟ್ಸನ್ನು ಕಾಂಗ್ರೆಸ್ win ಆದರೆ. ಯಾಕಂತ ಹೇಳಿದ್ರೆ ಇಪ್ಪತ್ತ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ರೆ ಉಳಿದ ಹಾಗೆ ಎಂಟು ಸೀಟುಗಳು, ಆ ಎಂಟು seat is single digit again. So big ಲಾಸಿಗೆ ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಕೂಟ ತಯಾರಾಗಬೇಕಾದಂತಹ ಪರಿಸ್ಥಿತಿ ಬಂದಿದೆ ಎನ್ನುವಂತಹ ಅಂದಾಜನ್ನು ಪೊಲಿಟಿಕಲ್ ಕ್ರಿಟಿಕ್ ಮುಂದಿಟ್ಟಿದೆ.